ಹೆಂಗಿರದವ? ಚೆನ್ನಾಗಿರದ? ಸುಮಾರು ವಾಸಿ ಆಯ್ತಾ? ಏನು ವಾಸಿ ಆದದ ಅಜ್ಜಿ? ಕೈ ಬೆಳ್ಕುದಾಕ್ಬಿಟ್ಟು ಈಗ ಹೇಳ್ತೀರ ನೀವು, ಏನು ವಾಸಿ ಆದದು? ಇವಕ್ಕೆಲ್ಲ ತಡ್ಕೋಬೇಕಲ್ವ ಇನ್ಯಾವಾಗ ನೀನು? ಆ ಇದೊಂದು ಕಿರ್ಬೇಡ್ ಕೂದಿರೋದಕ್ಕೆ ಹಿಂಗೆ ಆಡ್ತಾ ಕುಂತಿದ್ಯಲ್ಲ. ಏಯ್ ಸರಿ ಬಿಡು, ಮುಂದಕ್ಕೆ ಕಾಲ್ ಬೆಳ್ ಕುಯ್ಬೇಕಾಯ್ತದೆ, ಆಗ ಹೆಂಗ್ ತಡ್ದಿ? ಕಂಪ್ಲೇಂಟ್ ಕೊಡ್ತೀನಿ ನಾನು, ನಾನು ಸುಮ್ಮನೆ ಇರಕ್ಕಿಲ್ಲ, ನಾನು ನಾನು ಕಂಪ್ಲೇಂಟ್ ಕೊಡ್ತೀನಿ ಸುಮ್ಕಿರಿ ನಿಮ್ಗೆ. ಕಂಪ್ಲೇಂಟಾ? ಅವನು ಯಾವನು ಕೊಡು ನೋಡ್ತೀನಿ ನಾನು. ಕಂಪ್ಲೇಂಟ್ ಕೊಡೋಕು ಕೊಡೋಕವ? ಕೊಡ್ತೀನಿ ಕೊಡ್ತೀನಿ. ಯಾವ ಯಾವ ಯಾವುದು ಯಾವ ಊರಲ್ಲಿ ಕೊಡ್ಬೇಕು? ನಮ್ಮ ನಮ್ಮ ತಾಲೂಕಲ್ಲಿ ಅದಲ್ಲ, ಅದಕ್ಕೆ ಮಾಡ್ಕೊ ಮಾಡ್ತೀನಿ ನಾನು. ನಾನು ಪೊಲೀಸರು ಫೋನ್ ಮಾಡ್ಬಿಟ್ಟು ಅರೆಸ್ಟ್ ಮಾಡಿಸ್ತೀನಿ. ಸರಿ ಸರಿ ಇರು, ನಿಮ್ಮ ತಾಲೂಕ್ನಾಗ ಮಾಡ್ತೀನಿ ಇರು. ಅಲ್ಲ
ಹಲೋ, ಯಾರು?
ನಾನು ರುದ್ರಮ್ಮ.
ರುದ್ರಮ್ಮ.
ಯಾಕೆ ರು ಅಂದಿಯೇ? ನಾನು ಕನ್ಸ ರುದ್ರಮ್ಮ.
ರುದ್ರಮ್ಮ ಹೇಳಿ ಅಮ್ಮ.
ನನ್ನ ಮೊಮ್ಮಗನೇ ಹೇಳ್ತಿ, ಅದೇನೋ ಮಾತಾಡ್ಬೇಕಂತ ನಿಮ್ ಕುಟೆ, ಮಾತಾಡಿ ಒಂಚೂರ. ಹಲೋ
ಏನಮ್ಮ, ಏನು?
ಸರ್, ಈ ರುದ್ರಮ್ಮ ನನಗೆ ಬಹಳ ಕಿರುಕುಳ ಕೊಡ್ತಾ ಇದ್ದಾರೆ, ದೈಹಿಕವಾಗಿ ನನ್ನ ಬಹಳ ಶಿಕ್ಷಿಸ್ತಾ ಇದ್ದಾರೆ ಸರ್. ಸಂಪ್ರದಾಯ ಸಂಪ್ರದಾಯ ಅಂತ ಹೇಳಿ ನನ್ನ ಕಿರುಬೆಳ್ಗಳು ಓದಿದ್ದಾರೆ ಸರ್. ನಿಜವಾಗ್ಲೂ ನನಗೆ ದೌರ್ಜನ್ಯ ನಡೀತಾ ಇದೆ, ದಯವಿಟ್ಟು ಬಂದು ಈ ಅಮ್ಮನ ಅರೆಸ್ಟ್ ಮಾಡ್ಕೊಂಡೋಗಿ.
ಬಂದರೆ ನಿನ್ನ ಅರೆಸ್ಟ್ ಮಾಡ್ಬಿಡ್ತೀನಿ. ಏನು ಅನ್ಕೊಬಿಟ್ಟಿದ್ಯಮ್ಮ, ಏನು ಅನ್ಕೊಬಿಟ್ಟಿದ್ಯಾ ಅವ್ರನ್ನ? ಮಡ್ಗು ಫೋನ ನೀನು.
ಸರ್ ಏನ್ ಸರ್ ಇದು ಅನ್ಯಾಯ? ನಾನು ಕಂಪ್ಲೇಂಟ್ ಕೊಡಕ್ಕೆ ಅಂತ ತಾನೇ ಫೋನ್ ಮಾಡಿರೋದು, ನೀವು ನೋಡ್ರಿ ಹಿಂಗೆ ಅಂತಿರಲ್ಲ ಸರ್.
ಯಾಕಮ್ಮ, ನನ್ನ ನಾನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಮ್ಮ? ಇದೇ ಥರ ನಮ್ಮ ಎಸ್ ಐ ಯಾವುದೋ ಒಂದು ರುದ್ರಮ್ಮನ ವಿರೋಧವಾಗಿರೋದು ಕಂಪ್ಲೇಂಟ್ ತಗೊಂಡಿರೋದಕ್ಕೆ ಆ ಗಂಟೆಲಿ ಬಂದು ಪೊಲೀಸ್ನವ್ರನ್ನೇ ಕತ್ತರಿಸಾಕ್ಬಿಟ್ಲು ಆ ರುದ್ರಮ್ಮ. ಅಂಥದ್ರಲ್ಲಿ ನನ್ನ ನನ್ನ ಯಾಕಮ್ಮ ನಿನ್ನ ನನ್ನ ನೀನು ಸಾಯ್ಬೇಕು ಅನ್ಕೊಂಡಿದ್ಯಾ? ನನಗೂ ಹೆಂಡ್ತಿ ಮಕ್ಳಿದಾರಮ್ಮ, ಅವ್ರನ್ನ ಚೆನ್ನಾಗಿ ಸಾಕಬೇಕು.
ಅಯ್ಯೋ ಸರ್, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನೀವೇ ಹೆಂಗೆ ಕೈ ಬಿಟ್ಬಿಟ್ರೆ ನಮ್ಗೆ ಯಾರು ಸರ್? ನೀವೇ ಹೇಳಿ, ನೀವೇ ಹೆಂಗೆ ಭಯ ಪಡ್ತಾ ಇದ್ದೀರಿ? ಇನ್ನು ನಾನು ಏನು ಮಾಡೋದು?
ನೋಡಮ್ಮ, ರುದ್ರಮ್ಮ ತುಂಬ ಒಳ್ಳೆಯವರು, ಒಳ್ಳೆಯವ್ರಿಗೆ ತುಂಬ ಒಳ್ಳೆಯವರು, ಕೆಟ್ಟವ್ರಿಗೆ ತುಂಬ ಕೆಟ್ಟವರು. ನಮ್ಮ ಇವರು ನಮ್ಮ ಎಸ್ ಐ ಸರಿ ಇರಲಿಲ್ಲ. ಸ್ಟೇಷನ್ಗೆ ಯಾರು ಹೆಣ್ಮಕ್ಳು ಕಂಪ್ಲೇಂಟ್ ಕೊಡಕ್ಕೆ ಬಂದವರು, ಏನೋ ತಪ್ಪು ಮಾಡು ಬಂದವ್ರನ್ನ ಅತ್ಯಾಚಾರ ಮಾಡ್ತಿದ್ರು. ಅದು ಗೊತ್ತಾಗಿ ಇವರು ಅವ್ರ ಕತೆ ಮುಗಿಸ್ಬಿಟ್ರು. ಒಳ್ಳೆ ತುಂಬ ಒಳ್ಳೆಯವರೇನೆ, ನೀನು ಒಳ್ಳೆ ದಾರಿಲಿ ಹೋದರೆ ಅವರು ಒಳ್ಳೇದಾಯ್ತಾರೆ.
ಸರ್ ನಿಮ್ಮ ಉಪದೇಶ ಕೇಳಕ್ಕೆ ನಾನು ಫೋನ್ ಮಾಡಲಿಲ್ಲ ಸರ್, ನನ್ನ ಸಮಸ್ಯೆ ಹೇಳಕ್ಕೆ ಮಾಡಿದ್ದೀನಿ. ದಯವಿಟ್ಟು sir, sir please sir help ಮಾಡಿ ಸರ್. ನನಗೆ ತುಂಬ ಕಿರುಕುಳ ಆಗ್ತಾದೆ ಸರ್, ನಂಗೆ ತುಂಬ ಕಿರುಕುಳ ಆಯ್ತದೆ. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕತ್ತೀನಿ, ನಿಮ್ಮ ಕೈ ಮುಗಿತೀನಿ, ಬಂದು ನನ್ನ ಸುರಕ್ಷಿತ ಮಾಡಿ. ಇವ್ರನ್ನ ಅರೆಸ್ಟ್ ಮಾಡಿ ಸರ್, ಇವ್ರನ್ನ ಅರೆಸ್ಟ್ ಮಾಡಿ.
ನೋಡಮ್ಮ, ನಿನ್ನ ಬೇಕಾದ್ರೆ ಅರೆಸ್ಟ್ ಮಾಡ್ತೀವಿ, ಆದ್ರೆ ನಾವು ರುದ್ರಮ್ಮನವ್ರನ್ನ ಟಚ್ ಮಾಡೋಂಗೇ ಇಲ್ಲ. ನಮಗೆ ಮೇಲಿಂದ ಆರ್ಡರ್ ಆಗಿದೆ, ಆ ಯಮ್ಮನ್ ಟಚ್ ಮಾಡೋಂಗಿಲ್ಲ ಅಂದ್ಬಿಟ್ಟು.
ಸರ್ ಇದೇನು ಸರ್ ಪೊಲೀಸ್ನವರಾಗಿ ನೀವೇ ಹೆಂಗೆ ಎದ್ರಕೊಂಡ್ರೆ ಹಂಗೆ ಸರ್? ಹೆಂಗೆ ಸರ್ ಇದೇನು ಸರ್ ಹಿಂಗೆ ಭಯ ಪಡ್ತೀರಿ ನೀವು? ಸರ್ ಪ್ಲೀಸ್ ಸರ್, ನಿಮ್ದು ಅಮ್ಮಯ್ಯ ಸರ್, ನನ್ಗೆ ಬಂದು ನ್ಯಾಯ ಕೊಡ್ತೀನಿ ಸರ್ ನೀವು.
ನ್ಯಾಯ ಕೊಡಿಸಿ.
ನೋಡಮ್ಮ, ಅವ್ರ ಸಂಪ್ರದಾಯ ಏನಿದೆ ಅದನ್ನು ಪಾಲಿಸೋದು ಕಲಿ ನೀನು. ನಿನ್ಗೇನು ಗೊತ್ತಾಗಲ್ಲ ಸ್ವಲ್ಪನೂ? ಅವ್ರ ಸಂಪ್ರದಾಯನ ಅವ್ರು ಪಾಲ್ಸ್ ನೀನು ಪಾಲಿಸ್ಬಿಟ್ರೆ ಅವ್ರು ಏನಕ್ಕೆ ನಿನ್ನ ಸುದ್ದಿಗೆ ಬರ್ತಾರಮ್ಮ? ಏನಕ್ಕೆ ಬರ್ತಾರೆ ಹೇಳು? ಹೇಗಿರಬೇಕು ಹಾಗೆ ಅವ್ರು ಹೇಗೆ ಹೇಳ್ತಾರೆ ಕೇಳ್ಕೊಂಡು ಸುಮ್ಮನಿರಮ್ಮ ನೀನು. ಸುಮ್ಮನೆ ಹೊತ್ತಿಗೆ ಆಡ್ಬೇಡ ನೀನು. ನೀನು ಆಡೋದಲ್ಲ, ನಮ್ಮನ್ನು ಬೇರೆ ಸಿಕ್ಸ್ಬೇಡ ನೀನು. ನಾನು ನನಗೂ ಹೆಂಡತಿ ಮಕ್ಕಳಿದಾರಮ್ಮ, ನಾವು ಚೆನ್ನಾಗಿರ್ಬೇಕು ಅಂತ ನಮಗೂ ಅನೇಕ ಕನ್ಸ್ಗಳಿವೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ದಯವಿಟ್ಟು ಫೋನ್ ಇಡಮ್ಮ. ಇನ್ನೊಂದ್ಸಲ ರುದ್ರಮ್ಮನ ವಿಷಯ ಎತ್ಕೊಂಡು ನೀನು ಫೋನೇ ಮಾಡಬೇಡ ನೀನು. ದಯವಿಟ್ಟು ಫೋನ್ ಮಾಡ್ಕೊ. ನೀನು ಅವ್ರ ಮನೆ ಸೊಸೆಯಾಗಿ ಹೋದ್ಮೇಲೆ ಅವ್ರ ಸಂಪ್ರದಾಯ ಪಾಲಿಸಬೇಕಾಗಿರೋದು ನಿನ್ನ ಕರ್ತವ್ಯ ಕಣಮ್ಮ. ಅದು ಬಿಟ್ಬಿಟ್ಟು ಪೊಲೀಸರು ಫೋನ್ ಮಾಡ್ತೀಯ ನೀನು? ಅದೇನು ಸಂಪ್ರದಾಯ ಐತೋ ಅದನ್ನ ನೀನು ಪಾಲಿಸಮ್ಮ ನೀನು.
ಸರ್ ಅಲ್ಲ ಸರ್, ಅಲ್ಲ ಸರ್, ನಿಮ್ಗೆ ಗೊತ್ತಾಗಕ್ಕಿಲ್ವಾ ನಿಮಗೆ?
ಏನಮ್ಮ ಏನು ಭಾಳ ಮಾತಾಡ್ತಾ ಇದೀಯಾ? ನಮಗೆ ಗೊತ್ತಾಗಲ್ವಾ ಅಂತೀಯಾ? ಇಂತಿರಸ ಮಾತಾಡ್ತಾ ಇದೀಯಾ? ನೋಡು, ನಿನ್ನ ಮೇಲೆ ಕಂಪ್ಲೇಂಟ್ ಬರ್ಕೊಂಡು ಒಳಗಡೆ ಹಾಕಬೇಕಾಗುತ್ತೆ. ಹುಷಾರ್. ರುದ್ರಮ್ಮ ಅವರು ಎಷ್ಟು ಒಳ್ಳೆಯವರು ಗೊತ್ತಾ? ಎಷ್ಟೋ ಸಲ ಬಡವರಿಗೆಲ್ಲ ಸಹಾಯ ಮಾಡಿದ್ದಾರೆ ಗೊತ್ತಾ? ಎಷ್ಟೋ ಬ್ಯಾಂಕ್ಗಳು ದರೋಡೆ ಮಾಡಿ ಅದನ್ನ ಬಂದು ದುಡ್ಡುಗಳನ್ನ ಅನಾಥಾಶ್ರಮ ರುದ್ರಾಶ್ರಮಕ್ಕೆಲ್ಲ ಸಹಾಯ ಮಾಡಿದ್ದಾರೆ ಗೊತ್ತಾ?
ಹಾಂ ಸರ್, ಇದೇನಿದು ಹಿಂಗಂತ ಇದ್ದೀರಿ? ದರೋಡೆ ಬೇರೆ ಮಾಡೋರು ಇವರು.
ಅವ್ರನ್ನ ಏನಮ್ಮ ಅನ್ಕೊಂಡಿದ್ಯಾ? ಏನು ಅನ್ಕೊಂಡಿದ್ಯಾ? ನೋಡಕ್ಕೆ ಆ ಥರ ಇದ್ದಾರೆ ಅನ್ಕೋಬೇಡ, ತುಂಬ ಟ್ಯಾಲೆಂಟ್ ಇದೆ, ದೊಡ್ಡ ಡಾನ್ ಗೊತ್ತಾ ಅವರು?
ಹಾಂ ಅಯ್ಯೋ ಸರಿ ಸರ್, ಬಿಡಿ ಸರ್. ನಿಮ್ಗೆ ನಾನು ಕಂಪ್ಲೇಂಟ್ ಕೊಡಕ್ಕೆ ಫೋನ್ ಮಾಡಿ ನೀವು ಬೇರೆ ಎದುರಿಸ್ಬಿಟ್ಟು ಇದು ಮಾಡ್ತಾ ಕೂತಿದ್ದೀರಿ. ಬಿಡಿ ಸರ್, ಆಯಿತು. ಹ್ಞೂ ಬಿಡಿ ಸರ್, ಏನು ತಪ್ಪಾಯಿತು
ಅಮ್ಮ ಫೋನ್ನ ಪದೇ ಪದೇ ಫೋನ್ ಮಾಡಬೇಡ ನೀನು.
ಬಿಡಿ ಸರ್, ಇನ್ನೇನು ಮಾಡನಿ ಅಜ್ಜಿ? ಇದೇನಜ್ಜಿ ಹಿಂಗಂತಾರೆ, ನೀವು ರೌಡಿಯಾ? ಅಯ್ಯೋ ಅವ್ರು ಏನೋ ಹೇಳ್ತಾರೆ ಬಿಡವ. ಏನು ಮಾಡಿರಿ, ಏನು ಜಾಸ್ತಿ ಮಾಡಿದ ಕಣವ ಅಂತದ. ಒಂದು ಎಂಬತ್ತೈದು ತೊಂಬತ್ತು ಆಗವ ಅಷ್ಟೇ. ಅಯ್ಯೋ ಶಿವನೇ.
ಹಾಯ್ ಡಾರ್ಲಿಂಗ್, ಏನು ಮಾಡ್ತಾ ಇದೀಯಾ?
ಏನು ಮಾಡ್ತಾ ಇಲ್ಲ ಕಣಪ್ಪ. ಒಂದು ಕೆಲಸ ಮಾಡು, ತಗೊಂಡೋಗಿ ಯಾವ್ದಾರು ಬಾವಿಗೆ ತಳ್ಬಿಡು ನನ್ನ. ಏನು ಮಾಡಕ್ಕೆ ಇಸ್ಕೊಂಡಿದೀಯೇ?
ಏನಾಗಿದೆ ನಿನಗೆ? ಏನಾಗಿದೆ ಹೇಳು ನೋಡು. ನೀನು ನನ್ನ ಮಾತು ಕೇಳು, ನೀನು ಆರಾಮಾಗಿರ್ಬೋದು. ಏನು ಇವಾಗ ಒಂದು ಬೆರಳು ಕಟ್ ಮಾಡಿದ್ದಕ್ಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದೇನಿದೆ? ಇನ್ನೂ ಮೂರು ತಿಂಗಳು ಕಳೀತೆ ಕಾಲು ಕಟ್ಟಿಂಗ್ ಮಾಡೋದು. ಇವಾಗಲೇ ಯಾಕೆ ಟೆನ್ಷನ್ ಮಾಡ್ಕೋತಾ ಇದೀನಿ ನೀನು?
ಬೇಡ ನನಗೆ ಬೇಡ, ಯಾವ ಕೈ ಕಟ್ಟಿಂಗು ಬೇಡ, ಕಾಲು ಕಟ್ಟಿಂಗು ಬೇಡ, ನಾನು ಬಿಟ್ಬಿಡು, ನಾನು ಎತ್ತಗಾರ ಹೊಂಟೋಯ್ತೀನಿ. ನನ್ಗೆ ಗೊತ್ತು ನಿನ್ಗೆ ಯಾವುದೋ ಹಳೆ ವೇಷ ಮಡಿಕೊಂಡು ಹಿಂಗೆ ಸಾಧಿಸ್ತಾ ಇದೀಯ ಅಂತ. ನಾನು ಏನು ಮಾಡಿದನು, ಯಾಕೆ ಹಿಂಗೆ ಹೊಟ್ಟೆ ಉರಿಸಿ ನನ್ನ ಹೇಳು, ನಾನು ಏನು ಮಾಡಿದನು ಅಂತ.
ನೋಡು, ನಿನ್ಗೆ ಗೊತ್ತಿಲ್ಲ ನಿನಗೆ, ಅದೆಲ್ಲ ಹಳೆ ಸಂಪ್ರದಾಯ ಕಣೆ, ಅದನ್ನೆಲ್ಲ ಪಾಲಿಸಿರ್ತಾನೆ. ಇವಾಗೆಲ್ಲ ಆಯ್ತಲ್ಲ, ಇನ್ನೇನಕ್ಕೆ ಹಿಂಗೆ ಉರಿ ಮಾಡ್ಕೋತಾ ಇದೀಯ ನೀನು?
ನೋಡು, ನಿಮ್ಮ ಅಜ್ಜಿ ಹಿಸ್ಟ್ರಿ ಎಲ್ಲ ಕೇಳಿದ್ರೆ ನನಗೆ ಭಯ ಆಯ್ತದೆ. ಅದೇ ಎಂಬತ್ತು ಕೊಲೆ ಮಾಡೀನಿ ಅಂತದೆ, the bank ದರೋಡೆ ಅಂತದೆ, ಅಲ್ಲಿ ಇಲ್ಲಿ ಇವೆಲ್ಲ ಏನು ನಿಮ್ಮ ಅಮ್ಮ ಏನು ಹೆಂಗ್ಸೋ ಗಂಡ್ಸೋ?
ಹಾಂ, ಏನು ಹಿಂಗೆ ಹೇಳ್ತಿದ್ದೀನಿ? ನಾನು ಅವತ್ತು ಹೇಳ್ದೆ ಅಲ್ವಾ, ಬ್ರಹ್ಮರಾಕ್ಷಸಿ ಹುಟ್ಟಿರೋ ಜಾತಕದಲ್ಲಿ ಹುಟ್ಟಿರೋದು ಅವರು. ಓ ಜನ್ಮದಲ್ಲಿ ಬ್ರಹ್ಮರಾಕ್ಷಸಿ ಆಗಿದ್ರಂತೆ, ಅದಕ್ಕೆ ಈ ಜನ್ಮದಲ್ಲಿ ಈ ಥರ ಎಲ್ಲ ಕೂಲಾಗಿ ಮಾಡ್ತಾರೆ. ಅದಕ್ಕೆಲ್ಲ ನಾವು ಟೆನ್ಷನ್ ಮಾಡ್ಕೋಬಾರ್ದು, ಸುಮ್ಮನಿರು. ಅದಕ್ಕೆ ನಮ್ಮಮ್ಮನೂ ಮಾತಾಡ್ತಿರ್ಲಿಲ್ಲ. ನಮ್ಮಮ್ಮ ತುಂಬ ಒಳ್ಳೆಯವರಲ್ವಾ, ಅಜ್ಜಿ ಜೊತೆ ಮಾತಾಡ್ತಿರ್ಲಿಲ್ಲ, ಇತ್ತೀಚೆಗೆ ಮಾತಾಡೋದು.
ನಾನು ನಿಮ್ಮ ಮಕ್ಳು ಒಳ್ಳೇದಕ್ಕೆ ಹೇಳ್ತಾ ಇರೋದು. ಹೊಟ್ಟೆ ಗಿಟ್ಟೆ ಸಿತ್ತು ಅಂದ್ಬಿಟ್ಟು ಅಮ್ಮ ಐಕುಲ್ ತಿನ್ಕೊಬಿಟ್ರೆ ಏನು ಮಾಡೋದು? ಮೊದಲೇ ರಾಕ್ಷಸಿ ಅಂತಿದ್ದೀರಿ.
ಆ ಥರ ರಾಕ್ಷಸಿ ಅಲ್ಲ, ಮಕ್ಕಳೆಲ್ಲ ತಿನ್ನಲ್ಲ ಬಿಡು ಪಾಪ. ಇಲ್ದೋದು ಹೇಳ್ಬಾರ್ದು, ನಮ್ಮ ಅಜ್ಜಿ ತುಂಬ ಒಳ್ಳೆಯವರು, ಮಕ್ಕಳೆಲ್ಲ ತಿನ್ನೋದೇ ಇಲ್ಲ.
ಊಟ ತಿಂತಾರಲ್ಲ, ಐವತ್ತು ಇಡ್ಲಿ ತಿಂದಿದ್ದಾರೆ ಬೆಳಗ್ಗೆ, ಒಂದು ಕುಕ್ಕರ್ ರೈಸ್ ತಿಂದಿದ್ದಾರೆ ಮಧ್ಯಾಹ್ನ, ಈ ಥರ ಐಟಮ್ ತಿಂತಾರೆ. ಮಕ್ಕಳೆಲ್ಲ ತುಂಬ ಪ್ರೀತಿ ಮಾಡ್ತಾರಲ್ಲ, ನಾನೇ ನೋಡ್ತಾ ಇದ್ದೀನಿ. ಬೇಡಮ್ಮ, ಸ್ವಲ್ಪ ದಿನ ಸುಮ್ಮನಿರು, ಹೋಗ್ತಾರೆ, ಆರಾಮಾಗಿ ಊರಲ್ಲಿ ಇರ್ಬೋದಾಗಿತ್ತಲ್ವಾ? ನನಗೆ ಗೊತ್ತು ನಿನಗೆ ಡೆಲಿವರಿ ಆಗುತ್ತೆ ಅಂತ ಅಂದ್ರೆ ಸಾಕು, ಅವ್ರು ಬಂದೇ ಬರ್ತಾರೆ ಅಂತ. ಅದಕ್ಕೋಸ್ಕರ ನಾನು ಹೋಗು ಹೋಗು ಅಂತ ಹೇಳ್ಬಿಟ್ಟು ಕಳಿಸಿದ್ದು.
ರೀ, ಅಕ್ಕನಿಗೂ ಫೋನ್ ಮಾಡ್ದೆ ಕಣ್ರಿ, ಅವಳು ಹೇಳ್ತೀನಿ ಅಂದ್ಬಿಟ್ಟು ಏನು ಹೇಳಿಲ್ಲ. ಅಮ್ಮನ ಫೋನ್ ಮಾಡ್ರೆ ಅಮ್ಮ ಬ್ಲ್ಯಾಕ್ ಲಿಸ್ಟ್ ಹಾಕದೆ ಬಾವ, ನನ್ಗೆ ಗೊತ್ತಿಲ್ಲ ಕಣವ ನಿಮ್ಮನೆ ವಿಷಯ, ನಾನು ಏನು ಮಾಡೋಣ ಅಂತ ಬಾವ ಅಂತದೆ. ನಿಜವಾಗ್ಲೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ರೀ. ಪ್ಲೀಸ್ ರೀ. ನೋಡು ರಾಹುಲ್, ನಿಜಕ್ಕೂ ನಾನು ಇಷ್ಟಪಟ್ಟು ಮದುವೆ ಆಗಿದ್ದಿ, ನಾನು ಸಾಯ್ಬೇಕಾ ಹೇಳು?
ಬೇಡಮ್ಮ, ಬೇಡ ಚಿನ್ನು, ಬೇಡಮ್ಮ ಸ್ವೀಟ್ ಆರ್ಟ್. ನಾನು ಸ್ವೀಟ್ ಆರ್ಟ್ ಅಲ್ವಾ ನೀನು? ನೀನು ಸಾಯಿ ಅಂತ ನಾನು ಸುಲಭವಾಗಿ ಹೇಳ್ಬಿಡ್ತೀನಾ? ಪ್ಲೀಸ್ ಆ ಥರ ಎಲ್ಲ ಮಾತಾಡಬೇಡ. ನೀನು ಸತ್ರ ನಾನು ಬದುಕಿರ್ತೀನ? ನೋಡು, ಚಿನ್ನದಂಗೆ ಮಕ್ಕಳಿದ್ದಾವೆ, ನೋಡ್ಕೋ, ಆರಾಮಾಗಿರು. ಅದು ಬಿಟ್ಬಿಟ್ಟು ಯಾಕೆ ಹಿಂಗೆ ಆಡ್ತೀಯ ನೀನು?
ಏನು ಆರಾಮಾಗಿರೋದು ಏನೋ ಕಾಣಕ್ಕಂತ ಹೋಗತ್ತಾಗೆ ಒಂದ್ಕೆ ನೆಮ್ಮದಿರೇ ಇಲ್ಲ ಕತೆ.
ಎಲ್ಲ ಸರಿಯಾಗುತ್ತೆ. ಇವಾಗ ಅಡ್ಜಸ್ಟ್ ಆಗ್ತಾ ಇದೆಯಾ, ಸ್ವಲ್ಪ ದಿನಕ್ಕೆ ಅಡ್ಜಸ್ಟ್ ಆಗೋಯ್ತು ಅಜ್ಜಿಗೆ, ಆಯಿತಾ? ನೋಡೋಣ ನೀರು, ನಿಮ್ಮ ಮನೇಲಿ ಬಂದರೆ ಕಳಿಸ್ಕೊಡ್ತೀನಿ, ಸರಿನಾ?
ಹ್ಞೂ ಸರಿ ಆಯಿತು.
ಇವಾಗ ಕೂಲಾಗಿ ಮಲ್ಕೋ ಹೋಗು, ಟೆನ್ಷನ್ ಮಾಡ್ಕೋಬೇಡ, ಮಲ್ಕೋ ಹೋಗು.
ನಿಜವಾಗ್ಲೂ ನೀನು ಮದುವೆ ಆಗಿರೋದಕ್ಕೆ ಒಳ್ಳೆ ದೊಡ್ಡ ದೊಡ್ಡ ಬಹುಮಾನನೇ ಕೊಡ್ತಾ ಇದೀವಿ ಬಿಡಪ್ಪ. ಎಲ್ಲಿ ಮಡಿಕಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಬಹುಮಾನಗಳ ಹಂಗೆ ಕೊಡ್ತಾ ಇದೀಯ ಕತೆ. ತೂ, ನಿಜವಾಗ್ಲೂ ಹುಚ್ಚು ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ನಿಮ್ಮ ಪುಟ್ಟ ಆಡೋರ್ಗೆ.
ನೋಡು, ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತೆ. ಅಜ್ಜಿ, ನಮ್ಮಜ್ಜಿ ಅಂದರೆ ಸ್ವಲ್ಪ ಅದೇ ಅಜ್ಜಿ ಇದ್ದಾರಲ್ಲ ರುದ್ರಮ್ಮ, ಅವ್ರ ಅಜ್ಜಿಯವ್ರಿಗೆ ಸ್ವಲ್ಪ ಸ್ವಲ್ಪ ಅಂದರೆ ಜಾಸ್ತಿ ಇರಲಿಲ್ಲ, ಸ್ವಲ್ಪ ಲೂಜಿತ್ತಂತೆ. ಹಾಗೆ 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 ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಸ್ವಲ್ಪ ಸ್ವಲ್ಪ ಲೂಸು ಕೂಡ ಇದ್ದೆ ಅಜ್ಜಿಗೆ. ಯಾವುದಕ್ಕೂ ಇರಲಿ, ಭಾಳ ಹುಷಾರಾಗಿರು.
ಅಯ್ಯೋ, ಯಾಕೆ ನನ್ಗೆ ಎದುರಿಸ್ಬೇಕು ಅಂತ ಹೇಳ್ತಾ ಇದೀಯಾ? ಅಯ್ಯೋ, ನಾನು ಸಾಯಿಸ್ಬಿಡ್ತೀಯ ಬಿಡು ನೀನು, ಪಕ್ಕ ನನಗೆ ಗೊತ್ತು. ನೀನು ಕಾಲು ಕಟ್ಕೊತೀನಿ, ನಾನು ಎಲ್ಲಾರು ಕರ್ಕೊಂಡು ಹೋಗು. ಮನೆ ಯಾಕೆ ಖಾಲಿ ಮಾಡ್ದೆ? ನಾವು ಅಲ್ಲಿಗೆ ಹೋಗ್ಬೋದಾಗಿತ್ತು ತಾನೇ.
ನೋಡು ಡಾರ್ಲಿಂಗ್, ಏನಾಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಷ್ಟೇ. ಇನ್ನೇನು ಮಾಡಂಗಿರೋದು ಹೇಳು? ನೀನೇ ಅಲ್ವಾ ಈ ಆಯ್ಕೆ ಮಾಡ್ಕೊಂಡಿರೋದು? ನಾನು ಹೋಗಮ್ಮ ಅತ್ತೆ ಮನೆ ಆರಾಮಾಗಿರು ಅಂತ ಹೇಳ್ದೆ ತಾನೆ. ಏನು ಆ ಥರ ಆಡ್ಕೊ ಬಂದೆ, ಇವಾಗ ನೋಡಿ ಯಾವ ಥರ ಆಯಿತು ಅಂತ.
ರೀ, ನಿಮ್ದು ಅಮ್ಮಯ್ಯ, ನೀವು ಒಂದ್ಸತಿ ಫೋನ್ ಮಾಡಿ ಹೇಳ್ರಿ, ಕರ್ಕೊ ಹೋಗ್ಲಿ.
ನಾನು ಹೇಳಲ್ಲಮ್ಮ, ನಾನು ನಾನು ಜವಾಬ್ದಾರಿ ತಗೊಳಕ್ಕಾಗಲ್ಲ.
ರೀ ರೀ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.